ವಿಧಾನ ಪರಿಷತ್ ಚುನಾವಣೆಯ ಮತದಾರರ ಪಟ್ಟಿಯಲ್ಲಿ ನೋಂದಣಿ ಮಾಡಲು ಸಮಯ ವಿಸ್ತರಿಸಲು ಆಗ್ರಹಿಸಿ ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ನಿಯಂತ್ರಣ ಮಂಡಳಿ ಕಾರ್ಯಕರ್ತರು ಶುಕ್ರವಾರ ಮನವಿ ಸಲ್ಲಿಸಿದರು. ಇದೇ ವೇಳೆ ತಾಲೂಕು ಕಚೇರಿ ಎದುರು ಜಮಾಯಿಸಿ ತಹಸೀಲ್ದಾರ್ ಸೈಯದ್ ಕಲಿಮುಲ್ಲಾ ಅವರಿಗೆ ಮನವಿ ಸಲ್ಲಿಸಿದರು. ಇದೇ ವೇಳೆ ವಕೀಲ ಆರ್ ಓಬಳೇಶ್ ಮಾತನಾಡಿದ ಅವರು, 2026ರಲ್ಲಿ ನಡೆಯುವ ಕರ್ನಾಟಕ ವಿಧಾನ ಪರಿಷತ್ ಆಗ್ನೇಯ ಕ್ಷೇತ್ರಕ್ಕೆ ನಡೆಯುವ ಚುನಾವಣೆಗೆ ಸಂಬಂಧಿಸಿದಂತೆ ಇನ್ನೂ ಬಹಳಷ್ಟು ಪದವೀಧರರು ಹಾಗೂ ಶಿಕ್ಷಕರು ನೋಂದಣಿ ಮಾಡಿಸುವವರು ಇರುವುದರಿಂದ ನೋಂದಣಿ ದಿನಾಂಕವನ್ನು ಈ ತಿಂಗಳ ಅಂತ್ಯದವರೆಗೆ ವಿಸ್ತರಿಸಬೇಕು. ಎಲ್ಲ ಅರ್ಹ ಪದವೀಧರರು ಹಾಗೂ ಶಿಕ್ಷಕರಿಗೆ ನೋಂದಾಯಿಸಲು ಅನುಕೂಲ ಮಾಡಿಕೊಡಬೇಕು ಎಂದು ಮನವಿ ಮಾಡಿದರು.
ಆಗ್ನೇಯ ಪದವೀಧರ ಚುನಾವಣೆಯ ಪೂರ್ವಯೋಜಿತವಾಗಿ ಈಗೇನು ಪದವೀಧರರು ನೋಂದಣಿ ನಡೀತಾ ಇದೆ. ಈ ಆಗ್ನೇಯ ಪದವೀಧರ ಚುನಾವಣಾ ಕ್ಷೇತ್ರದಿಂದ ಈಗಾಗಲೇ ನವೆಂಬರ್ 6 ಏನು ಪದವೀಧರರು ನೋಂದಣಿ ಮಾಡಲಿಕ್ಕೆ ಡೇಟನ್ನು ಮುಕ್ತಾಯಗೊಂಡಿದೆ. ಆದರೂ ಕೂಡ ನಮ್ಮ ಗ್ರಾಮೀಣ ಪ್ರದೇಶವಾದಂಥ jagalur taluk ಇಂಥ ಅನೇಕ ಗ್ರಾಮೀಣ ಪ್ರದೇಶದ ಕ್ಷೇತ್ರಗಳಲ್ಲಿ ಬಹಳಷ್ಟು ಜನ ಈ ಪದವೀಧರರು ನೋಂದಣಿ ಮಾಡಿಸಿಲ್ಲ. ಯಾಕೆಂದ್ರೆ ಬಹಳಷ್ಟು ಜನಕ್ಕೆ ಇದು ಗೊತ್ತಾಗಿಲ್ಲ. ಹಾಗಾಗಿ ಈ ಒಂದು ಆಗ್ನೇಯ ಪದವೀಧರ ಕ್ಷೇತ್ರದ ಮತದಾರ ನೋಂದಣಿಯನ್ನು ಇನ್ನೊಂದು ವಾರ 15 ದಿವಸ ಮುಂದೂಡಬೇಕು. ಯಾಕೆಂದ್ರೆ ಈಗ ಬಹಳಷ್ಟು ಜನ ಪ್ರತಿ ಸಾರಿನೂ ನೋಂದಣಿ ಮಾಡಿಸ್ಬೇಕಂತ ಒಂದು ಅಭಿಪ್ರಾಯ ಇದೆ. ಆದ್ರೆ ಒಂದು ಸಾರಿ ನೋಂದಣಿ ಮಾಡಿಸಿದ್ರೆ ಅವ್ರ ಲೈಫ್ ಲಾಂಗ್ ಜೀವಂತ ಇರೋವರೆಗೂ ಕೂಡ ಅದನ್ನ ಅವರು ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ಬೋದು. ಆದ್ರೆ ಆ ತರ ಇಲ್ಲ. ಪ್ರತಿ ಸಾರಿನೂ ಪ್ರತಿ ಚುನಾವಣೆಗೂ ನೋಂದಣಿ ಮಾಡಿಸ್ಬೇಕಂದ್ರೆ ಬಹಳಷ್ಟು ಜನಕ್ಕೆ ತೊಂದರೆ ಆಗುತ್ತೆ. ಗ್ರಾಮೀಣ ಪ್ರದೇಶದಂತ ನಮ್ಮಂತ jagalur taluk ಅಂತ ಗ್ರಾಮೀಣ ಪ್ರದೇಶದ ಪದವೀಧರರಿಗೆ ತುಂಬಾ ತೊಂದರೆ ಆಗುತ್ತೆ. ಹಾಗಾಗಿ ಒಂದ್ಸರಿ ನೋಂದಣಿ ಮಾಡಿಸಿದ್ರೆ ಅವ್ರ ಜೀವಂತ ಇರೋವರೆಗೂ ಕೂಡ ಅದು ಚುನಾವಣಾ ಕ್ಷೇತ್ರಕ್ಕೆ ಅನ್ವಯ ಆಗ್ಬೇಕು. ಆ ತರ ಪದವೀಧರ ಕ್ಷೇತ್ರ ಕೊಡಬೇಕು. ಈಗೇನು ನಿನ್ನೆ ಕೊನೆಗೊಂಡಿದೆ ನವೆಂಬರ್ 6, ಅದನ್ನ ಮತ್ತೊಂದು ವಾರ ಮುಂದೂಡಬೇಕು. ಬಹಳಷ್ಟು ಜನ ಮಾಡಿಸಿಲ್ಲ, ಕೇವಲ 3,000 ಚಿಲ್ಲರೆ ಜನ ಮಾತ್ರ ಮಾಡಿಸ್ತಾರೆ. ಇನ್ನು ಬಹಳಷ್ಟು ಜನ jagalur ತಾಲೂಕಲ್ಲಿದ್ದಾರೆ, ಅದನ್ನ ಮುಂದೂಡ್ಬೇಕಂತ ಹೇಳಿ ನಾವು ಒತ್ತಾಯಿಸ್ತಾ ಇದ್ವಿ ಸರ್ಕಾರಕ್ಕೆ.
ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ನಿಯಂತ್ರಣ ಮಂಡಳಿಯ ತಾಲೂಕಾಧ್ಯಕ್ಷ ತಿಪ್ಪೇಸ್ವಾಮಿ ಜಿಟಿ, ಸಹ ಕಾರ್ಯದರ್ಶಿ ನಾಗರಾಜ್, ಪ್ರಧಾನ ಕಾರ್ಯದರ್ಶಿ ಪ್ರದೀಪ್, ಮಾಧ್ಯಮ ಘಟಕದ ಜಿಲ್ಲಾಧ್ಯಕ್ಷ ಎಂಡಿ ಅಬ್ದುಲ್ ರಹೀಬ್, ಪ್ರಗತಿಪರ ಹೋರಾಟಗಾರರಾದ ಜಿಎಚ್ ಶಂಭುಲಿಂಗಪ್ಪ, ಹಟ್ಟಿ ತಿಪ್ಪೇಸ್ವಾಮಿ, ಸತ್ಯಮೂರ್ತಿ, ದಾದಾಪೀರ್ ನಾಗರಾಜ್, ಮಲೆಮಾಚಿಕೆರೆ ಸತೀಶ್, ಪೂಜಾರ್ ಸಿದ್ದಪ್ಪ, ಮಾದೇಹಳ್ಳಿ ಮಂಜುನಾಥ್, ರಾಜಪ್ಪ ವ್ಯಾಸಗೊಂಡನಹಳ್ಳಿ, ಧನ್ಯಕುಮಾರ್ ಸೇರಿದಂತೆ ಮತ್ತಿತರರಿದ್ದರು.